Hi, welcome and welcome back to Yudvigowda's vlog. ಇದು ಮೊನ್ನೆ ಅಂದರೆ ಕಡೆ karthika ಸೋಮವಾರ ದಿನದ ವ್ಲಾಗ್ ಆಗಿರುತ್ತೆ. ಇನ್ನೊಂದೇನೆಂದರೆ ಬೆಂಗಳೂರಲ್ಲಿ ಅಷ್ಟೇ, ಅಂದರೆ karthika ಶುರುವಾದಾಗಿಂದ ಮುಗಿಯೋ ತನಕ ಎಲ್ಲ ಸೋಮವಾರಗಳಲ್ಲೂ ಅಂದರೆ ಒಬ್ಬೊಬ್ಬರು ಒಂದೊಂದು ವಾರ karthika ಸೋಮವಾರ ಮಾಡ್ತಾರೆ. ಬಟ್ ಹಳ್ಳಿ ಕಡೆ ಏನಂದರೆ, ಎಲ್ಲ ಕಡೆ ಗೊತ್ತಿಲ್ಲ, ನಮ್ಮ ಕಡೆ ಎಷ್ಟೊಂದು ಹಳ್ಳಿಗಳಲ್ಲಿ ಪರ್ಟಿಕ್ಯುಲರಾಗಿ ಕಡೆ karthika ಸೋಮವಾರ ಅಂತಲೇ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಅವಾಗೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ವಲ್ಲ, ಒಂದೇ ಊರಲ್ಲಿ ಸ್ಕೂಲ್ ಇರ್ತಾಯಿತ್ತು ನೋಡಿ. ಕಡೆ karthika ಅಂದರೆ ಖಂಡಿತ ನಮಗೆ ರಜಾ ಕೊಡ್ತಾಯಿದ್ರು ಅವತ್ತೆಲ್ಲ. ಅಂದರೆ ಆ ಥರ ಹಬ್ಬ ಥರ ಮಾಡ್ತೀವಿ. ಉಪವಾಸ ಇದ್ದು ವಾರ ಮಾಡಿ, ಮತ್ತು ಆಚೆ ದೀಪ ಹಚ್ಬಿಟ್ಟು ಅದಕ್ಕೆ ರಾಗಿ ತೆನೆ, ಜೋಳದ ತೆನೆ, ಅವರೆ ಹೂವು, ಹುಚ್ಚೆಳ್ಳು ಹೂವು, ಉತ್ತರಾಣೆ ಗಿಡದ್ದು ಹೂವು, ಮತ್ತು ತುಂಬೆ ಹೂವು, ಇದನ್ನೆಲ್ಲ ತಂದು ಪರ್ಟಿಕ್ಯುಲರಾಗಿ ಹಿಂಗೇನೆ ಮಾಡ್ತಾಯಿದ್ರು. ಇವಾಗೆಲ್ಲ ಹುಚ್ಚೆಳ್ಳುಗಳಂತೂ ಕಾಣಿಸೋದು ಇಲ್ಲ, ಸಿಗೋದು ಇಲ್ಲ. ಯಾರು ಈ ಥರ ಎಲ್ಲ ಮಾಡ್ತಾಯಿದ್ರಿ ಕಮೆಂಟ್ ಮಾಡಿ ನೋಡೋಣ. ಮತ್ತು ಕಡೆ karthika ಸೋಮವಾರದಲ್ಲಿ ಯಾರಿಗೆ ಈ ಥರ ಎಲ್ಲ ರಜಾ ಕೊಡ್ತಾಯಿದ್ರು ಕಮೆಂಟ್ ಮಾಡಿ ನೋಡೋಣ. ಬೆಳಗ್ಗೆ ಮಕ್ಳಿಗೆ ಅಂದ್ಬಿಟ್ಟು ಹೆಸ್ರು ಕಾಳು ದೋಸೆ ಮಾಡೋಣ ಅಂತ ರಾತ್ರಿಯೇ 2 ಲೋಟ ಹೆಸ್ರು ಕಾಳಿಗೆ 1 ಲೋಟ ಅಕ್ಕಿ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಮಕ್ಳಿಗೆ ಅಂದ್ಬಿಟ್ಟು ಖಾರ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ, ಶುಂಠಿ ಇದನ್ನಿಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಜೀರಿಗೆ ಹಾಕ್ಕೋಬೇಕು, ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ನಾನು ಜೀರಿಗೆನ ಫಸ್ಟ್ ಟೈಮ್ ಗ್ರೈಂಡ್ ಮಾಡ್ಬೇಕಾದ್ರೆ ಮರ್ತ್ಬಿಟ್ಟು ಆಮೇಲೆ ಸ್ವಲ್ಪ ಗ್ರೈಂಡ್ ಮಾಡಾದ್ಮೇಲೆ ಮತ್ತೆ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ದೀನಿ. ಜೀರಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಜೀರಿಗೆ ಮಿಸ್ ಮಾಡಬೇಡಿ. ಆಮೇಲೆ ಒಂದು ತವ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮಾಮೂಲಿ ದೋಸೆ ಬ್ಯಾಟರ್ ಹೆಂಗೆ ಹಾಕ್ತಿರೋ ಅದೇ ಥರ ಹಾಕ್ಕೊಳ್ಳಿ. ಎಷ್ಟು ತೆಳುಗೆ ಎಳೆದ್ರೂ ದೋಸೆ ಚೆನ್ನಾಗಿ ಬರುತ್ತೆ. ನಾನು ಅವತ್ತು ಕಡೆ karthika ಸೋಮವಾರ ಇತ್ತಲ್ಲ, ವಾರ ಬೇರೆ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಪಲ್ಯ ಎಲ್ಲ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು, ಹೆಂಗಿದ್ರು ಹೆಸ್ರು ಕಾಳೆಲ್ಲ ಅದರಲ್ಲೇ ಇದೆಯಲ್ಲ, ಓಕೆ ಮ್ಯಾನೇಜ್ ಆಗುತ್ತೆ ಅಂದ್ಬಿಟ್ಟು ತುಪ್ಪ ಜೊತೆ ಕೊಟ್ಟೆ ಮಕ್ಳಿಗೆ. ನನ್ನ ಮಗಳು ಲಂಚ್ ಬಾಕ್ಸ್ಗೆ ಬನಾನ ಮತ್ತು ಸ್ವಲ್ಪ ದ್ರಾಕ್ಷಿ ದೋಸೆ ಎಲ್ಲ ಹಾಕಿದ್ದೆ. ಆಮೇಲೆ ನನ್ನ ಕಸಿನ್ನು ಮತ್ತು ಅವ್ರ ಫ್ರೆಂಡ್ಸ್ ಏನೋ ಕೆಲಸ ಇದೆ ಅಂತ ಬಂದಿದ್ದರು, ಅವ್ರಿಗೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಅದು ಫಸ್ಟು ಬಿಡಬೇಕಾದ್ರೆ ಎಣ್ಣೆ ಗೊತ್ತೇ ಆಗಲಿಲ್ಲ, ಜಾಸ್ತಿ ಮಾಡೋಣ ಅಂದ್ಬಿಟ್ಟು ಹಾಕಿದೆ. ಆಮೇಲೆ ನೋಡಿದ್ರೆ ಕಡಲೆ ಬೀಜ ಕಡಲೆಬೇಳೆಲ್ಲ ಹಾಕಿದ್ಮೇಲೆ ತುಂಬಾ ಜಾಸ್ತಿ ಆಗೋಯ್ತು. ಮತ್ತು ಅಷ್ಟೊಂದು ಅಂದರೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಬಿಸಿ ಎಣ್ಣೆನೇ ಬೇರೆದಕ್ಕೆ ತೊಗೊಂಡೆ ಒಂದು ಲೋಟದಷ್ಟು ವಾಪಸ್ಸು. ನಾನಿಲ್ಲೊಂದು 4-5 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೆ, ಅದಕ್ಕೆ ಅಷ್ಟು ಎಣ್ಣೆ ಬಿಟ್ಟಿದ್ದೆ. ಆಮೇಲೆ ಅದನ್ನು ಸ್ವಲ್ಪ ತೊಗೊಂಡೆ. ಆ್ಯಕ್ಚುಲಿ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರಿಗೂ ಕೊಟ್ಟೆ. ನಮ್ಮಮ್ಮ ಊರಿಂದ ಹಾಲು ಮತ್ತು ನಾನು ಯಾವತ್ತೋ ಗಿಣ್ಣಾಲೆಲ್ಲ ಕೇಳ್ತಾಯಿದ್ದೆ ಗಿಣ್ಣು, ಅದಕ್ಕೆ ಗಿಣ್ಣಾಲು ನಮ್ಮ ಮನೆ ಪಕ್ಕದವ್ರ ಹಸು ಈದಿತ್ತಂತೆ, ಕರು ಹಾಕಿತ್ತಂತೆ, ಅದಕ್ಕೋಸ್ಕರ ನೋಡಿ ಇದು ಗಿಣ್ಣಾಲು ಕೂಡ ಕೊಟ್ಟಿದ್ದರು.
ಗಿಣ್ಣು ಮಾಡಿದ್ದೆ ಅವತ್ತೇ, ಬಟ್ ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಾನು ಅವ್ರಿಗೆ ಟಿಫನ್ ಎಲ್ಲ ಕೊಟ್ಟು ಉಪವಾಸ ಇದ್ದೆ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಸ್ವಲ್ಪ ವಾರ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಹಸಿ ಕಾಳು ಇನ್ನೂ ಬರ್ತಾ ಇರೋದ್ರಿಂದ 120 ಆ ಥರ ಕೆಜಿ ಇದೆ, ನಾನೇನು ಜಾಸ್ತಿ ತರಿಸಲ್ಲ. ಅವತ್ತು karthika somavara ಮಾಡೋಣ ಅಂದ್ಬಿಟ್ಟು ತೊಗರಿ ಕಾಳು ತರಿಸಿದ್ದೆ, ಅದು ತುಂಬಾ ಹುಳು ಇತ್ತು. ಆಮೇಲೆ ಪಾಯಸ ಅನ್ನ ಮಾಡಿದ್ದೆ, ಜಾಸ್ತಿ ಏನು ಮಾಡಿರಲಿಲ್ಲ. ಇವಾಗ ಒಂದು 2-3 ಡೇಸ್ ಬ್ಯಾಕ್ ನನ್ನ ಮಗಳು ಬರ್ಡೇ ಇತ್ತಲ್ಲ, ಸೊ ಅದಕ್ಕೆ ಇವಾಗ ಸಿಂಪಲಾಗಿ ಮಾಡಿದ್ದೆ. ನಾವು ಬೆಳಗ್ಗೆನೇ ಎಲ್ಲ ವಾರ ಮಾಡಿಕೊಂಡು ಮಧ್ಯಾಹ್ನನೇ ನಾನು ಊಟ ಎಲ್ಲ ವಾರ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಕೊಂಡೆ. ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗೋಣ, ಅದೇ 365 ದೀಪ ಹಚ್ಬೇಕು ಅಂತ ಅನ್ಕೊತಾನೆ ಇದ್ದೆ. ಅದಕ್ಕೆ ಕೊನೆ ವಾರನ ಹಚ್ಚೋಣ ಅಂದ್ಕೊಂಬಿಟ್ಟು ಸುಮ್ಮನಾಗಿದ್ದೆ. ನಾವು ಎಲ್ಲರೂ ರೆಡಿಯಾಗಿಬಿಟ್ಟು ಅದೇ ಹೇಳಿದ್ನಲ್ಲ ಹಾಲು ಕೊಟ್ಟಿದ್ರು ಗಿಣ್ಣಾಲು ಅಂತ, ಗಿಣ್ಣೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಗಿಣ್ಣು ಮಾಡೋದು ಲಾಂಗ್ ಪ್ರೋಸೆಸ್ಸು, ಒಂದು 3 hours 4 ಅವರ್ಸೇ ಆದರೂ ಆಗುತ್ತೆ, ಅಷ್ಟು ಲಾಂಗ್ ಪ್ರೋಸೆಸ್ಸು. ನಾವು ಇಲ್ಲೇ ನಮ್ಮ ಪಕ್ಕದಲ್ಲಿ ರಾಮಂದ್ರ ದೇವಸ್ಥಾನ ಇದೆ, ಅದರೊಳಗಡೆ ಲಿಂಗ ಮತ್ತು ಶಿವಂದು ವಿಗ್ರಹ ಎಲ್ಲ ಇದೆ. ಅದಕ್ಕೆ ಮಕ್ಕಳು ಕರ್ಕೊಂಡು ಅಷ್ಟೊತ್ತಲ್ಲಿ ದೂರ ಏನಕ್ಕೆ ಹೋಗೋದು ಅಂತ ಅಲ್ಲೇ ಹೋಗ್ಬಿಟ್ಟು ನಾವು ಅಲ್ಲೇ ಪಕ್ಕದಲ್ಲೇ ಗ್ರಂಥಿಗೆ ಅಂಗಡಿಲೇ ಎಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೋಗಿ ದೀಪ ಎಲ್ಲ ಹಚ್ಬಿಟ್ಟು ನಾವು ಎಲ್ಲ ಪೂಜೆ ಮಾಡ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇದ್ದರು. ಆ್ಯಕ್ಚುಲಿ ರಾಮಂದ್ರ ದೇವಸ್ಥಾನದಲ್ಲಿ ಪ್ರತಿ ದಿನ ಸಂಜೆ ಆದರೆ ಜನಗಳಿರ್ತಾರೆ. ಅದರಲ್ಲೂ ಏನಾದರೂ ಈ ಥರ ಹಬ್ಬಗಳು ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಇಂಥ ದಿನ ಅಂತೂ ತುಂಬಾ ರಶ್ ಇರ್ತಾರೆ. ಎಷ್ಟೊಂದು ಜನ ಬಂದು ಆ್ಯಕ್ಚುಲಿ ದೀಪಗಳೆಲ್ಲ ಹಚ್ಚಿದ್ರು, ಇನ್ನೂ ಬರ್ತಾನೆ ಇದ್ದರು. ಎಷ್ಟೊಂದು ಜನ ಬಂದವರೆಲ್ಲ ಒಂದು 75-80% ಎಲ್ಲ 365 ಬತ್ತಿದ್ದು ದೀಪಗಳನ್ನೇ ಹಚ್ತಾಯಿದ್ರು. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು. ಎಷ್ಟೊಂದು ಜನ ಹೇಳಿದ್ರಲ್ಲ, ಅದೇ ವರ್ಷ ಪೂರ್ತಿ ನಾವು ಮನೇಲಿ ಪೂಜೆ ಮಾಡಿಲ್ಲ ಅಂದ್ರೂ ಆ ಪುಣ್ಯ ಸಿಗತ್ತೆ ಆ ಥರ ಮಾಡಿದರೆ, ಅದರಲ್ಲೂ ಶಿವ ದೇವಸ್ಥಾನದಲ್ಲಿ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಅದಕ್ಕೆ ನಾನು ಹೋಗಿ ಮಾಡೋಣ ಅಂತ ಮಾಡ್ಕೊಂಡು ಬಂದೆ. ನಾನು ಎಲ್ಲ ಅದು ಮಡ್ಲಕ್ಕಿ ಕೊಟ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಬಿಟ್ಟು ಬತ್ತಿ ಇಟ್ಬಿಟ್ಟು ದೀಪ ಹಚ್ತಾಯಿದ್ರು. ನಾನು ಫಸ್ಟ್ ಟೈಮ್ ಅದೇ ಹೇಳಿದ್ನಲ್ಲ, ನನಗೆ ಮಡ್ಲಕ್ಕಿ ಹಾಕೋದೇ ಮರ್ತೋಗ್ಬಿಟ್ಟಿತ್ತು. ಹೋಗಲಿ ಬಿಡು, ಫಸ್ಟ್ ಟೈಮ್ ಅಲ್ವಾ, ಪರವಾಗಿಲ್ಲ, ನೆಕ್ಸ್ಟ್ ಟೈಮಿಂದ ಕ್ಲೀನಾಗಿ ಮಾಡೋಣ ಅಂದ್ಕೊಂಡು. ಅದು ಮಕ್ಕಳು ಬೇರೆ ಇದ್ರೆ ಊಟಕ್ಕೆ ಟೈಮ್ ಆಗಿಬಿಡುತ್ತೆ, ಆ ಗಡಿ ಬಿಡಿಗಳಲ್ಲಿ ಈ ಥರ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಬಂದು ಅದನ್ನು ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಎಷ್ಟು ರಶ್ ಇತ್ತೋ, ಮತ್ತು ಜನಗಳು ಇನ್ನೂ ಬರ್ತಾನೆ ಇದ್ದರು. ಆ್ಯಕ್ಚುಲಿ ಒಂದು ಫುಲ್ ಟೇಬಲ್ಲು ಕಂಪ್ಲೀಟ್ ಖಾಲಿಯಾಗಿ ಇನ್ನೊಂದು ಕಡೆನೂ ಅಲ್ಲೇ ಅರ್ಧ ಎಲ್ಲ ಇಟ್ಟಿದ್ರು. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಅವತ್ತು ಒಂದಿನ ಮಲ್ಲೇಶ್ವರಮಲ್ಲಿ ದೀಪಗಳೆಲ್ಲ ತೊಗೊಂಬಂದೆ, karthika ಸೋಮವಾರ ದಿನ ಹಚ್ತೀನಿ ಅಂತ ಹೇಳಿದ್ನಲ್ಲ, ನಾವು ಅಲ್ಲಿಂದ ಬಂದು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಇನ್ನೊಂದೇನೆಂದರೆ, ನನ್ನ ಮಗಳು ಯಾವ ದೇವಸ್ಥಾನಕ್ಕಾದರೂ ಹೋಗಲಿ, ಅವಳ ಕೈಲಿ ಉಂಡಿಗೆ ದುಡ್ಡು ಹಾಕ್ಸ್ಲೇಬೇಕು, ಹಾಕ್ಸ್ಲಿಲ್ಲ ಅಂದರೆ ಬಿಡೋದೇ ಇಲ್ಲ. ಅದು ಯಾವ ದೇವಸ್ಥಾನ ಆದರೂ ಸರಿ, ದಿನ ಕರ್ಕೊಂಡೋಗೋ ದಿನಾನೂ ಅದೇ ಕೇಳ್ತಾಳೆ, ನಾನು ಉಂಡಿಗೆ ದುಡ್ಡು ಹಾಕಬೇಕು ಕೊಡು, ನಾನು ಉಂಡಿಗೆ ದುಡ್ಡು ಹಾಕಬೇಕು ಕೊಡು ಅಂತ. ಕೊಡಲಿಲ್ಲ ಅಂದರೆ ಅಲ್ಲೇ ಬಿದ್ದು ಉಳ್ಳಾಡ್ಬಿಡ್ತಾಳೆ, ಅಷ್ಟು ರಚ್ಚೆ ಮಾಡ್ತಾಳೆ.
ನಾವು ದೇವಸ್ಥಾನದಿಂದ ಬಂದಮೇಲೆ, ಅಂದರೆ ಮಧ್ಯಾಹ್ನ ಸ್ವಲ್ಪ 2-3 ಗಂಟೆ ಹಂಗೆ ನಾನು ಪೂಜೆ ಮಾಡಿದ್ದು, ವಾರ ಮಾಡಬೇಕಿತ್ತು ಅಂತ. ಅದಕ್ಕೆ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಮಕ್ಕಳಿದ್ದಾರೆ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು, ಆಮೇಲೆ ಬಂದು ಮನೇಲಿ ಹೆಂಗಿದ್ರು ಸಂಜೆನೇ ಪೂಜೆ ಮಾಡಿದ್ನಲ್ಲ 3 ಗಂಟೆಯಲ್ಲಿ, ಆಮೇಲೆ ಮಾಡೋಣ ಅಂದ್ಕೊಂಡು ದೇವಸ್ಥಾನದಿಂದ ಬಂದಮೇಲೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ ನಾನು. ಅವತ್ತು ತೊಗೊಂಬಂದಿದ್ದು ದೀಪ ಮಲ್ಲೇಶ್ವರಮಿಂದ, ಅದಕ್ಕೆಲ್ಲ ಎಣ್ಣೆ ಹಾಕಿ ಸ್ವಲ್ಪ ಹೂವದಿಂದ ಎಲ್ಲ ಅಲಂಕಾರ ಮಾಡಿದ್ವಿ. ಅದರಲ್ಲಿ ಐದೈದು ದೀಪ ಇದೆ. ಆ್ಯಕ್ಚುಲಿ ಹೇಳ್ತಾರಲ್ವ, 4 ದೀಪ ಆ ಥರ ಎಲ್ಲ ಹಚ್ಬಾರ್ದು, 5 ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅಂತ. ಅದರಲ್ಲೂ 5 ದೀಪ ಇದೆ, ಆ್ಯಕ್ಚುಲಿ ಇದರಲ್ಲೂ 5 ದೀಪ ಇದೆ. ನನ್ನ ಮಗ್ಳಿಗೆ ಇದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ನಾನು ಮಾಡ್ತಾಯಿದ್ರೆ ಅವಳು ಪಕ್ಕದಲ್ಲೇ ಕುಂತಿದ್ಲು. ಸ್ವಲ್ಪ ವೀಡಿಯೋಗೆ ಬರಬೇಕು ಅಂತಲೂ ಮತ್ತು ಏನು ಮಾಡ್ತಾಯಿದ್ದೀನಿ ಅನ್ನೋ ಕ್ಯೂರಿಯಾಸಿಟಿಗೂ ಹೌದು. ಅದು ಯಾವುದೇ ಹಬ್ಬ ಇರಲಿ ಅಥವಾ ಏನಾದರೂ ಆಗಿರಲಿ, ಈ ಥರ ಮನೆ ಮುಂದೆ ಚೆನ್ನಾಗಿರೋ ರಂಗೋಲಿ ಹಾಕಿ ದೀಪ ಎಲ್ಲ ಮತ್ತು ಹೂವು ಎಲ್ಲ ಚೆನ್ನಾಗಿ ಹಾಕಿದ್ರೆ ಒಂಥರ ವೈಬೇ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಇದೆಯೇನೋ ಆ ಥರ ಅನಿಸುತ್ತೆ. ನಾವು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿಕೊಂಡು, ಅಂದರೆ ಆ ದೀಪಕ್ಕೆಲ್ಲ ಸ್ವಲ್ಪ ಅಲಂಕಾರ ಎಲ್ಲ ಮಾಡಿಕೊಂಡು, ನನ್ನ ಹಸ್ಬೆಂಡು ಕರಂಗಲಿದು ಮಾಲೆ ಮತ್ತು ಕೈದು ಬ್ರೇಸ್ಲೆಟ್ ತೊಗೊಂಬಂದಿದ್ರು, ಅದಕ್ಕೂ ಸ್ವಲ್ಪ ಪೂಜೆ ಮಾಡಿಕೊಡು ಅಂದರು, ಅವ್ರಿಗೂ ಪೂಜೆ ಮಾಡಿಬಿಟ್ಟು ಕೊಟ್ಟೆ. ಇನ್ನೊಂದೇನೆಂದರೆ ನನ್ನ ಮಕ್ಕಳು ರಂಗೋಲಿನೇ ಬಿಡಲ್ಲ ಬಾಗಿಲಲ್ಲಿ. ಬೆಳಗ್ಗೆ ಏನಾದರೂ ಡೈಲಿ ಎಲ್ಲ ಬಿಡೋಕ್ಕೋಗಲ್ಲ, ಏನಾದರೂ ಹಬ್ಬ ಇದ್ದಾಗ ಅಥವಾ ಫಂಕ್ಷನ್ ಇದ್ದಾಗ ಬೆಳಗ್ಗೆ ಹಾಕಿದ ರಂಗೋಲಿನ ಬಿಡಿಸ್ಬಿಟ್ಟು ಸಂಜೆ ಹಾಕಲೇಬೇಕು. ಎಲ್ಲ ಫುಲ್ಲು ಮೆಸ್ಸಿ ಮಾಡಿಬಿಟ್ಟಿದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ. ಹಂಗೇ ಯಾರೆಲ್ಲ ಈ ವಿಡಿಯೋ ನೋಡ್ತಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಮ್ಮ ಥರ ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನಾನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಹಾಕೋ ವೀಡಿಯೋಸಲ್ಲಿ ನಿಮಗೆ ಯಾವ ವೀಡಿಯೋಸ್ ಇಷ್ಟ ಆಗುತ್ತೋ ಅದನ್ನು ನೋಡಿ. ಇಷ್ಟ ಆಗಲಿಲ್ಲ ಅಂದರೆ ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ನಾನು ಹಾಕಿರೋಂಥ ಸ್ಯಾರಿ ಬಂದು semi Mysuru silk crepe sari ಅಂತ ಬರುತ್ತಲ್ಲ ಆ ಥರ. ಆ ಸ್ಯಾರಿಗೆ 1000, ಬ್ಲೌಸ್ ಹೊಲ್ಸೋಕ್ಕೆ 900. ಅದಕ್ಕೆ ಮನೇಲಿ ಹೇಳ್ತಾರೆ, ನೀವು ಬ್ಲೌಸ್ ಹೊಲ್ಸೋ ದುಡ್ಡಿಗೆ ಇನ್ನೊಂದು ಸೀರೆನೇ ಬರುತ್ತಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಎಲ್ಲ ಕಡೆ ಬ್ಲೌಸು ಹೊಲ್ಸೋಕ್ಕೆ ಕಾಸ್ಟ್ಲಿನೇ. ಒಂದು ಪ್ರಿನ್ಸಸ್ ಕಟ್ ಬ್ಲೌಸ್ ಹೊಲ್ಸೋಕ್ಕೇ ಮಿನಿಮಮ್ ಬೆಂಗಳೂರಲ್ಲಿ 750 ಕೊಡಲೇಬೇಕು. ಅದು ನಾನು ಊರಲ್ಲಿ ಹೊಲ್ಸೋದ್ರಿಂದ ಸ್ವಲ್ಪ ಕಮ್ಮಿಗೆ ಹೊಲ್ಕೊಡ್ತಾರೆ. ಓಕೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಗಿಣ್ಣದು ರೆಸಿಪಿ, ಅಂದರೆ ನಮ್ಮ ಕಡೆ ಹೆಂಗೆ ಮಾಡ್ತಾರೋ ಆ ರೆಸಿಪಿನ ಹಾಕ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ. ಟ್ರೈ.